Hello everyone, welcome back my YouTube channel. ನಾನು ರೀಸೆಂಟಾಗಿ ಹಸ್ಬೆಂಡ್ ಅವರ ಫ್ರೆಂಡ್ ಫ್ಯಾಮಿಲಿ ಕಡೆಯಿಂದ ಮದುವೆಗೆ ಹೋಗಿದ್ದೆ. ಸೊ ಇದು ನೋಡ್ತಾ ಇದ್ದರೆ ರಾಜರ ರೀತಿಯೇ ಇದೆ ಅಲ್ವಾ? ಅವ್ರು ಬರೋ ಇದೆಲ್ಲನೂ welcome ಎಲ್ಲ ಮಾಡೋದು ಸೇಮ್ ರಾಜ ರಾಣಿ ಯಾವ ರೀತಿ ಬರ್ತಾರೆ, ಅವ್ರಿಗೆ ಯಾವ ರೀತಿ welcome ಮಾಡ್ತಾರೆ ನೋಡಿ, ಅದೇ ಥರನೇ ಇದು ಥೀಮ್ ಇದು. ಆ್ಯಂಡ್ ಇದು ಫಿಲಿಮ್ ಶೂಟಿಂಗ್ ಪ್ಲೇಸು. ತುಂಬ ಜನಕ್ಕೆ ಗೊತ್ತಿರುತ್ತೆ ಅನಿಸುತ್ತೆ, ಬಟ್ ಆದರೆ ನಾನು ನೋಡಿದ್ದು ಇದೇ ಮೊದಲನೇ ಬಾರಿ. ತುಂಬಾ ಖುಷಿ ಆಯಿತು ಈ ಪ್ಲೇಸ್ನ ನೋಡಿಬಿಟ್ಟು. ಆ್ಯಂಡ್ ಮಕ್ಳಿಗೂ ಅಷ್ಟೇ ತುಂಬಾ ಖುಷಿ ಆಯಿತು. ಆದರೆ ಅಲ್ಲಿ ಬಂದಿರೋ ಜನಕ್ಕೆ ಇದು ತುಂಬಾ ಚಿಕ್ಕ ಪ್ಲೇಸ್ ಅಂತ ಅನ್ನಿಸ್ತು. ಅವರು ಜೊತೆ ಸ್ಟೇಜ್ ಇದು 3ರಿಂದ 4 ಫ್ಲೋರ್ ಏನೋ ಇದೆಯಂತೆ, ಆದರೆ ಇವ್ರು ಮಾಡಿದ್ದು ಟಾಪಲ್ಲಿ. ಅದು ನನಗೆ ತುಂಬಾ ಚಿಕ್ಕ ಪ್ಲೇಸ್ ಅಂತ ಅನ್ನಿಸ್ತು. ತುಂಬ ಜನನೇ ಇದ್ದರು ಸ್ಟೇಜ್ ಮೇಲೆ ಹೋಗೋದಕ್ಕೆ, ಅವ್ರ ಸೈಡಲ್ಲಿ ನಿಂತ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಕ್ರೌಡ್ ಇತ್ತು. ಆ್ಯಂಡ್ ನಮ್ಮೂರಿಂದ ಈ ಪ್ಲೇಸ್ಗೆ ಹೋಗೋದಕ್ಕೆ ತುಂಬ ದೂರ ಆಗಿತ್ತು. ಸೊ ನಾವು ಹೋಗೋಷ್ಟರಲ್ಲಿ 7:30 ಆಗಿಬಿಟ್ಟಿತ್ತು. ಅದರಲ್ಲೂ ಅವ್ರು ಬಂದಿದ್ದು ಇನ್ನೂ 1 ಅವರ್ ಲೇಟ್ ಮಾಡಿಬಿಟ್ರು. ಈ ಲಿಫ್ಟ್ ಏನು ನೋಡ್ತಾ ಇದ್ದೀರಾ, ಇದು ಓಪನ್ ಪ್ಲೇಸಲ್ಲಿ, ಅಂದರೆ ಅರಮನೆ ಏನಿದೆಯಲ್ಲ ಅದರ ಎಂಟ್ರೆನ್ಸಲ್ಲೇ ಇದೆ. ಫಸ್ಟ್ ಟೈಮ್ ನಾನು ಇದನ್ನು ನೋಡ್ತಾ ಇರೋದು. ನಾನು ಯಾವಾಗಲೂ ಒಳಗಡೆ ಇರೋ ಲಿಫ್ಟನ್ನು ನೋಡಿದ್ದೀನಿ, ಬಟ್ ಓಪನ್ ಆಗಿ ಲಿಫ್ಟ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಬೆಂಗಳೂರು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಹಾಗೆ ಹುಣ್ಣಿಮೆ 2-3 ದಿನಕ್ಕೆ ಮುಂಚೆ ಏನೋ ಹುಣ್ಣಿಮೆ ಇತ್ತು, ಆದರೆ ಚಂದ್ರ ನೋಡ್ಬೋದು ಎಷ್ಟು ಮುದ್ದಾಗಿ ಕಾಣ್ತಿದೆ ಅಂತ. ಮಕ್ಳಿಗೂ ತುಂಬಾ ಖುಷಿ ಆಯಿತು. ಲಿಫ್ಟಿಂದ ಕೆಳಗಡೆ ನೋಡಿದ್ರೆ ಅಂತೂ ತಲೆ ಗಿರ್ರನ್ನ ಹೋಗಿದೆ. ಹಾಗೆ ಲಿಫ್ಟಿಂದ ಮೇಲಕ್ಕೆ ಹೋಗಿ ಒಳಗಡೆ ಹೋಗ್ತೀವಲ್ಲ, ಒಂಥರ ಅರಮನೆಗೆ ಹೋಗೋ ಫೀಲೇ ಆಗ್ತಿತ್ತು ನನಗಂತೂ. ಈ ಪ್ಲೇಸ್ನ ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಮೊದಲನೇ ಬಾರಿ ನಾನು ಶೂಟಿಂಗ್ ಪ್ಲೇಸ್ನ ನೋಡ್ತಿದ್ದೆ ಅಲ್ವಾ, ಅದೊಂದು ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಹೋಗ್ತಾ ಇದ್ದಂಗೆ welcome ಡ್ರಿಂಕ್ಸ್ನ ಇಟ್ಟಿದ್ದರು, ಅದ್ರ ಜೊತೆಯಲ್ಲಿ ಪಾಪ್ಕಾರ್ನ್ನ ಇಟ್ಟಿದ್ದರು. ಅದು ಬಿಟ್ಟರೆ ಇನ್ನೇನು ಇಟ್ಟಿರಲಿಲ್ಲ. ಮಕ್ಕಳು ಅಟ್ಲೀಸ್ಟ್ ಪಾನಿಪುರಿ ಏನಾದರೂ ಇಟ್ಟಿರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ರು. ಯಾಕೆಂದರೆ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಹೋಗೋಷ್ಟರಲ್ಲೇ ತುಂಬ ತಡ ಆಗಿಬಿಟ್ಟಿತ್ತು, ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಅಂತೇಳಿ ಏನಾದರೂ ಇಟ್ಟಿರ್ತಾರೆ ಅಂತ ಅಂದ್ಕೊಂಡು ಹೋದ್ವಿ. ಆದರೆ ಏನೂ ಇಟ್ಟಿರಲಿಲ್ಲ, ಪಾಪ್ಕಾರ್ನ್ ಮತ್ತು welcome drink ಮಾತ್ರ ಇಟ್ಟಿದ್ದರು. ಆದರೆ welcome drink ಏನು ಮಕ್ಕಳು ತೊಗೊಳ್ಳಿಲ್ಲ, ಅವ್ರಿಗೆ ಇಷ್ಟ ಆಗಲಿಲ್ಲ. ಅದರಿಂದ ಪಾಪ್ಕಾರ್ನ್ ಮಾತ್ರ ತೊಗೊಂಡು ತಿಂತಾಯಿದ್ರು. ಅದರಲ್ಲಿ ನಮ್ಮ ಬುಜ್ಜಿಗೆ ಮನೇಲಿ ಏನಾದರೂ ಪಾಪ್ಕಾರ್ನ್ ಮಾಡ್ಕೊಡ್ತೀನಿ ಅಂದರೆ ಅಷ್ಟು ಇಷ್ಟಪಡಲ್ಲ, ಹೊರಗಡೆ ಏನಾದರೂ ಪಾಪ್ಕಾರ್ನ್ ಇರುತ್ತೆ ಅಂತಂದರೆ ಆ ಸ್ಮೆಲ್ಗೆ ಇಷ್ಟ ಆಗ್ತಿರುತ್ತೆ ಅವಳಿಗೆ. ಅವಳೊಂದು ಪಾಪ್ಕಾರ್ನ್ನ ತೊಗೊಂಡು ತಿಂತಾಳೆ. ಈಗ ಎಷ್ಟು ಕ್ರೌಡ್ ಇದೆ ನೋಡ್ಬೋದು, ಅದಕ್ಕೆ ಎಷ್ಟು ಜನ ಇದ್ದಾರೆ ಅಂತ. ಅಂದರೆ ಈ ಪ್ಲೇಸ್ ಮಾತ್ರ ತುಂಬಾ ಚಿಕ್ಕದು ಅನ್ನಿಸ್ತು. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಜನ ಬಂದಿರ್ತಾರೆ ಅಂತ. ನಾವೆಲ್ಲೋ ರಿಸೆಪ್ಷನ್ನು ಸ್ವಲ್ಪ ಚಿಕ್ಕದಾಗಿ <laughs> ಮಾಡ್ಕೊತಾರೆ ಅಂತ ಅಂದ್ಕೊಂಡು ಹೋದ್ವಿ, ಬಟ್ ತುಂಬ ಅಂದರೆ ತುಂಬ ಜನ ಇದ್ದರು. ಹಾಗೆ ಈಗ ಹುಡುಗ ಹುಡುಗಿಗೆ ಗಿಫ್ಟ್ ಏನು ತೊಗೊಂಡೋಗಿರಲಿಲ್ಲ ನಾವು, ಮುಯ್ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಹುಡುಗ ಹುಡುಗಿಗೆ ಮುಯ್ ಕೊಟ್ಟು ಮತ್ತು ಊಟಕ್ಕೆ ಹೋಗೋಣ ಅಂತೇಳಿ ನಿಂತ್ಕೊಂಡಿದ್ರೆ, ಅಲ್ಲಿ ನೋಡಿದ್ರೆ ಹುಡುಗ ಹುಡುಗಿ ನಿಂತಿರೋ ಹತ್ರ ಸಿಕ್ಕಾಪಟ್ಟೆ ಜನ ಇತ್ತು. ಫುಲ್ ಅವ್ರನ್ನ ಸ್ಟೇಜ್ ಮೇಲೆ ಕುರ್ಚಿ ಇರುತ್ತಲ್ಲ, ಅದರೊಳಗಡೆ ನಿಲ್ಲಿಸ್ಬಿಟ್ಟಿದ್ರು. ಅಲ್ಲಿ ಹೋಗಿ ಸೈಡಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಚಿಕ್ಕ ಪ್ಲೇಸ್ ಇದೆ ಅದು, ನೋಡ್ಬೋದು ನೀವೇ. ಆ್ಯಂಡ್ ಈಗ ಹೋಗ್ತಾ ಇದ್ದೀವಿ ಫೈನಲಿ. ಇನ್ನೇನು ಹುಡುಗ ಹುಡುಗಿ ಹತ್ರ ಹೋದ್ವಿ, ಮುಯ್ಯಿ ಕೊಟ್ಬಿಟ್ಟು ಫೋಟೋ ಅಂತೂ ಇಡ್ಸ್ಕೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ತುಂಬ ಜನ ಇದ್ದರು. ಅದರಲ್ಲೂ ನಿಂತ್ಕೊಳ್ಳೋಕೆ ಜಾಗ ಇರಲಿಲ್ಲ ಅವ್ರ ಪಕ್ಕದಲ್ಲಿ. ಫ್ರೆಂಡ್ಸು, ಸೆಲ್ಫಿಗಳು, ರಿಲೇಟಿವ್ಸು ಅಂತೇಳ್ಬಿಟ್ಟು ಇವರೇ ಎಲ್ಲ ಫೋಟೋಸನ್ನು ತೊಗೊತಾಯಿದ್ರು. ಹಾಗಾಗಿ ತುಂಬ ಕ್ರೌಡ್ ಇತ್ತಲ್ಲ, ವೆಯ್ಟ್ ಮಾಡೋಕ್ಕಾಗಲ್ಲ. ಆಲ್ರೆಡಿ 8:30 ಆಗಿಬಿಟ್ಟಿತ್ತು. ಹೊಟ್ಟೆ ಬೇರೆ ತುಂಬಾ ಹಶ್ವಾಗ್ತಿತ್ತು. ನಮ್ಮ ಮಕ್ಕಳು ಅಷ್ಟೇ, ಮಮ್ಮಿ ಹೋಗೋಣ ಮಮ್ಮಿ ಹೋಗೋಣ ಅಂತ ಗಲಾಟೆ ಮಾಡ್ತಾನೇ ಇದ್ದರು. ಸರಿ ಅಂತ ಹೇಳ್ಬಿಟ್ಟು ಮುಯ್ಯಿ ಒಂದು ಕೊಟ್ಬಿಟ್ಟು ಸೈಡಲ್ಲಿ ಹೊರ್ಟ್ಬಿಟ್ವಿ ಊಟಕ್ಕೆ ಅಂತೇಳಿ. ಅಲ್ಲೋದರೆ ಏನು ಕಾಮಿಡಿ ನೋಡಿ, ಇನ್ನೂ ಊಟನೇ ಬಂದಿಲ್ಲ. 8:30 ಆದ್ರೂ ಊಟ ಬಂದಿಲ್ಲ. ಎಷ್ಟು ಕ್ರೌಡ್ ಇತ್ತು ಅಂದರೆ ಊಟಕ್ಕೆ ತುಂಬ ಜನ ಇದ್ದರು. ಆಲ್ರೆಡಿ ಹೋಗಿ ಒಳಗಡೆ ಎಲ್ಲನೂ ಕುತ್ಕೊಂಡ್ಬಿಟ್ಟಿದ್ರು, ಆದರೆ ಊಟ ಮಾತ್ರ ಬಂದಿರಲಿಲ್ಲ. ಆ್ಯಂಡ್ ಹಾಗೆ ಇದು ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಬ್ಲೂ ಕಲರ್ ಪಿಕಾಕ್ ಏನಿದೆ ನೋಡಿ, ಅದು ಐಸಲ್ಲಿ ಮಾಡಿರೋದು, ಐಸ್ ಗೆಡ್ಡೆಯಲ್ಲಿ ಮಾಡಿರೋದು. ತುಂಬಾ ಖುಷಿ ಆಯಿತು ಅದನ್ನು ನೋಡಿಬಿಟ್ಟು. ಹಾಗೆ ಇದೆಲ್ಲ ವೆಜಿಟೇಬಲ್ಸಲ್ಲಿ ಮಾಡಿರುವಂಥದ್ದು. ಅದೇನು ಹೇಳ್ತಾರೆ, ಕುರಿನ ಮೇಕೆನ ಹೇಳ್ತಾರಲ್ಲ, ಅದೆಲ್ಲ ಮುಲ್ಲಂಗಿಯಲ್ಲಿ ಮಾಡಿದರು, ಮುಲ್ಲಂಗಿ ಮತ್ತು ಕ್ಯಾರೆಟಲ್ಲಿ. ಆ್ಯಂಡ್ ಈ ಪಿಕಾಕ್ ಅಂತೂ ನಮ್ಮ ಬುಜ್ಜಿಗೆ ತುಂಬಾ ಇಷ್ಟ ಆಗಿಬಿಡ್ತು. ಟಚ್ ಮಾಡ್ತಾನೆ ಇದ್ಲು. ಫಸ್ಟ್ ಅವಳೇ ಹೇಳಿದ್ದು, ಮಮ್ಮಿ ಇದು ಐಸಲ್ಲಿದೆ ಮಮ್ಮಿ, ಟಚ್ ಮಾಡಿ ನೋಡಿ ಅಂತ. ನೋಡಿದ್ರೆ ನಿಜವಾಗ್ಲೂ ಐಸದು ಎಷ್ಟು ಮುದ್ದಾಗಿತ್ತು ಗೊತ್ತಾ, ಅಂದರೆ ಸ್ವಲ್ಪ ಸ್ವಲ್ಪನೇ ಕರಗ್ಬಿಡ್ತಿತ್ತದು. ಆ್ಯಂಡ್ ಇದೆಲ್ಲ ಬ್ರಿಂಜಾಲ್ ಯೂಸ್ ಮಾಡಿದ್ದಾರೆ, ಆ್ಯಂಡ್ ಪಂಪ್ಕಿನ್ನು, ರ್ಯಾಡಿಶ್ಶು, ಕ್ಯಾರೆಟು ಇದನ್ನೆಲ್ಲ ಯೂಸ್ ಮಾಡಿ ಫುಲ್ಲು ವೆಜಿಟೇಬಲಲ್ಲೇ ಏನು ಹೇಳ್ತಾರೆ ಪ್ರಾಣಿಗಳನ್ನ ಇಟ್ಟಿದ್ರು ಡಿಸೈನ್ ಮಾಡಿ. ಹಾಗೆ ಸ್ವಲ್ಪ ಕುಕುಂಬರ್ನ ಕಟ್ ಮಾಡಲ್ಲಿ ಹಾಕಿದ್ದಾರೆ ನೋಡಿ. ಇದು ತಿನ್ನೋದಕ್ಕೆ ಏನೋ ಗೊತ್ತಿಲ್ಲ, ನನಗಂತೂ ಹೊಟ್ಟೆ ತುಂಬ ಹಶ್ವಾಗ್ತಿತ್ತು. ಎಲ್ಲರೂ ತೊಗೊಂಡು ತಿಂತಾಯಿದ್ರು. ಇನ್ನೇನು ಬಿಡಿ ನಾವು ತಿನ್ಬೋದು ಅಂದ್ಬಿಟ್ಟು ಎತ್ಕೊಂಡು ತಿಂದ್ವಿ. ಆ್ಯಂಡ್ ಹಾಗೆ ಊಟ ಇನ್ನೂ ಬಂದಿರಲಿಲ್ಲ, ನಾವು 9 ಗಂಟೆ ಆದರೂ ಊಟ ಬಂದೇ ಇರಲಿಲ್ಲ.
ಹಂಗೆ ಇರ.
ಸರಿ ಅಷ್ಟರಲ್ಲಿ ಅರಮನೆ ಆದರೂ ನೋಡ್ಕೊಂಡು ಬಂದ್ಬಿಡೋಣ ಅಂಥೇಳಿ ಹೋದ್ವಿ. ಎಲ್ಲ ಕಡೆ ವಿಸಿಟ್ ಮಾಡ್ಕೊಂಡು ಓಡಾಡ್ಕೊಂಡು ಫೋಟೋಸು, ಸೆಲ್ಫೀಸು, ವೀಡಿಯೋಸು ಎಲ್ಲನೂ ಮಾಡ್ಕೊಂಡು ಬಂದ್ವಿ. ಬಂದರೆ 9:30ಗೆ ಊಟ ಬಂತು. 9:30 ಅಷ್ಟರಲ್ಲಿ ಆಲ್ರೆಡಿ ಎಲ್ಲನೂ ಕೂತ್ಕೊಂಡ್ಬಿಟ್ಟಿದ್ರು. ಕೂತ್ಕೊಂಡಿದ್ರಲ್ಲ, ಅವ್ರ ಹಿಂದೆಗಡೆನೂ ಎಷ್ಟು ಜನ ನಿಂತಿದ್ದಾರೆ ನೋಡ್ಬೋದು. ಹಾಗೆ ನಾನು ಸಹ ನಿಂತ್ಕೊಂಡ್ಬಿಟ್ಟಿದ್ದೆ. ಯಾಕೆಂದರೆ 9:30 ಆಗಿಬಿಟ್ಟಿತ್ತು. ಮನೆಗೆ ಹೋಗೋಷ್ಟರಲ್ಲಿ ಒಂದು 12 ಗಂಟೆ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಹಾಗಾಗಿ ಹೋಗಿ ನಿಂತ್ಕೊಂಡ್ವಿ. ಆ್ಯಂಡ್ ಊಟ ನಮಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ ನಿಜವಾಗ್ಲೂ. ಅಷ್ಟೊತ್ತು ವೆಯ್ಟ್ ಮಾಡಿದ್ದಕ್ಕೂ ಊಟ ಅಷ್ಟು ನಮ್ಗೆ ಇಷ್ಟನೇ ಆಗಲಿಲ್ಲ. ಸೊ ಇನ್ನೇನು ಮಾಡೋದು, ಯಾವುದೋ ಒಂದು ತಿನ್ನಬೇಕಲ್ಲ ಅಂತೇಳ್ಬಿಟ್ಟು ನಾನ್ ವೆಜ್ ಮಾಡಿಸಿದ್ದು. ಇದೊಂದು ಶಾವಿಗೆ, ಹಾಗೆ ಚಿಕನ್ ಕುರ್ಮಾ ಹಾಕಿದ್ರು. ಅದ್ರ ಜೊತೆಗೆ ಬಿರಿಯಾನಿ, ರಾಯ್ತ, ಹಾಗೆ ಕಬಾಬ್. ಇಷ್ಟು ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ. ಊಟ ಮಾತ್ರ ನಮಗೇನು ಇಷ್ಟ ಆಗಿಲ್ಲ. ಕಬಾಬ್ ಬೆಂದಿರಲಿಲ್ಲ. ಚಿಕನ್ನು ಫ್ರೈ ಹೇಳ್ತಾರಲ್ಲ, ನಮಗೇನದು ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಒಂಥರ ಸ್ವೀಟ್ ಸ್ವೀಟ್ ಇತ್ತು. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನೇ ಸ್ವಲ್ಪ ತಿಂದ್ಕೊಂಡು ಈಗ ಹೊರಟಿದ್ದೀವಿ ನೋಡಿ. ಲಿಫ್ಟಲ್ಲೂ ಅಷ್ಟೇ ತುಂಬ ಜನ ಇದ್ದರು ಸ್ನೇಹಿತರೆ. ಹಾಗೆ ಹೋಗ್ತಾ ಇಲ್ಲೆಲ್ಲ ಚಿನ್ನು ಸ್ವಲ್ಪ ಫೋಟೋಸ್ ತೊಗೊಳ್ಳೋಣ ಮಮ್ಮಿ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಚಿನ್ನುಗೋಸ್ಕರ ಫೋಟೋಸ್ ಎಲ್ಲ ತೊಗೊಂಡು ಆ್ಯಂಡು ಎಲ್ಲ ಸ್ಪಾಟ್ನ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಬ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇನ್ನೂ ಯಾರೆಲ್ಲ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದೆ.